ಸೊ ಮೈಸೂರು ನಗರಾಭಿವೃದ್ಧಿ ಪರಾಧಿಕಾರದಲ್ಲಿ ನಡೆದಂಥ ಅಕ್ರಮ ನಿವೇಶನ ಸಂಬಂಧಪಟ್ಟ ಏನು ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ಮಾಡ್ತಾರೆ ಆ ಪ್ರಕರಣ ಸಿ ಬಿ ಐಗೆ ಕೊಡಬೇಕು ಅಂತೇಳಿ ನಮ್ಮ ಮೇಲ್ಮನವಿಯನ್ನು ಸಲ್ಲಿಸಿದ್ದೀವಿ ಆ ಒಂದು ಅರ್ಜಿಯ ವಿಚಾರಣೆ ಇವತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯ ವಿಭಾಗೀಯ ಪೀಠದಲ್ಲಿ ನಡೆದ ನಡೆದಂಥ ಸಂದರ್ಭದಲ್ಲಿ ಎರಡನೇ ಆರೋಪಿ ಪಾರ್ವತಿಯರ ಪರವಾಗಿ ಯಾವುದೇ ವಕೀಲರು ವಕಲಾತ್ ಆಗ್ತಾ ಇರೋದನ್ನು ಗಮನಿಸಿದ ಮಾನ್ಯ ನ್ಯಾಯಾಲಯ ಅವರಿಗೆ ಹೊಸ್ದಾಗಿ ನೋಟಿಸ್ ಜಾರಿ ಮಾಡಿ ಅಂದರೆ ಹೊಸ್ದಾಗಿ ಸ್ಟೆಪ್ಸ್ ತೆಗೊಳ್ಳಿ ಅಂತೇಳಿ ಒಂದು ಆದೇಶ ಮಾಡಿದೆ ಆ ಒಂದು ಹಿನ್ನೆಲೆಯಲ್ಲಿ ಶ್ರೀಮತಿ ಪಾರ್ವತಿಯರಿಗೆ ಹೊ ಹೊಸ್ದಾಗಿ ನೋಟಿಸ್ ಜಾರಿ ಮಾಡುವಂಥ ಕೆಲಸ ನಾವು ಮಾಡಬೇಕಾಗಿದೆ ಅದಾದ ನಂತರ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಅರ್ಜಿಯ ವಿಚಾರಣೆಯನ್ನು ನಿಗದಿಪಡಿಸಿದ್ದಾರೆ ಸೊ ಅವತ್ತು ಪಾರ್ವತಿಯವರು ಖುದ್ದಾಗಲಿ ಅಥವಾ ವಕೀಲರ ಮೂಲಕ ಕೋರ್ಟ್ಗೆ ಹಾಜರಾಗಿ ಈ ಪ್ರಕರಣ ಸೀಬೆಗೊಳಿಸುವಂಥ ವಿಚಾರದಲ್ಲಿ ಅವರ ಅಭಿಪ್ರಾಯ ಏನಿದೆ ಅದನ್ನು ವ್ಯಕ್ತಪಡಿಸಬೇಕಾಗುತ್ತೆ ಸೊ ಯಾವುದೇ ಕಾರಣಕ್ಕೂ ಕೂಡ ಅವರು ಆರೋಪ ಮುಕ್ತರಾಗಿ ಸಾಧ್ಯನೇ ಇಲ್ಲ ಅವರು ತಮ್ಮ ಪ್ರಭಾವನ ಬೀರಿ ಈಗ ಲೋಕಾಯುಕ್ತ ಅಧಿಕರಣದ ಒಂದು ಬಿ ಅಂತಿಮ ಅವಧಿಯಿಂದ ಸಲ್ಲಿಸಿದ್ರ ಅನ್ನೋ ಕಾರಣಕ್ಕೆ ಅಥವಾ ಸಾಧ್ಯನಿಲ್ಲ ಕಾನೂನಾತ್ಮಕವಾಗಿ ವರ್ಡ ಮುಂದುವರೆದೇ ಆ ಒಂದು ವರ್ಡದ ಹಿನ್ನೆಲೆಯಲ್ಲಿ ಮುಂದಿನ ಹೇಳಿ ಅವ್ರ ಮೇಲೆ ಏನು ಆರೋಪ ಮಾಡಿದರೆ ಆರೋಪನ ಸಾಬೀತುಪಡಿಸೋದಂತ ಖಚಿತ ನಾನು ಆರೋಪ ಸಾಬೀತುಪಡಿಸಿದಂಥ ನಂತರ ಮಾನ್ಯ ನ್ಯಾಯಾಲಯ ಅವರೆಲ್ರಿಗೂ ಶಿಕ್ಷೆ ಕೊಡೋದು ಕೂಡ ಖಚಿತ ನೂರಕ್ಕೆ ನೂರು ಭಾಗ ನನಗೆ ನಂಬಿಕೆ ಇದೆ ವಿಶ್ವಾಸ ಇದೆ ಯಾಕೆಂದರೆ ನನ್ನ ಹತ್ರ ಇರೋ ದಾಖಲಾತಿಗಳು ಮತ್ತು ಮಾನ್ಯ ನ್ಯಾಯಾಲಯಕ್ಕೆ ಹಾಜಪಡಿಸೋ ದಾಖಲಾತಿಗಳು ಸ್ಪಷ್ಟವಾಗಿ ಅವ್ರ ಮೇಲೆ ಮಾಡಿರೋ ಆರೋಪ ಸಾಬೀತುಪಡಿಸುವಂಥ ಸಾಕಷ್ಟು ಬಲವಾದ ಸಾಕ್ಷಿಗಳಿದೆ